Hello hi friends, welcome back to my YouTube channel. ಇದು ನಮ್ಮನೆ ಗೃಹಪ್ರವೇಶದ ವಿಡಿಯೋ. ಇದು ನಮ್ಮನೆ ಗೃಹಪ್ರವೇಶ ಆಗಿದ್ದ ದಿನ ಮಾಡಿರೋ ವಿಡಿಯೋ ಇದು. ಈ ಥರ ಇದೆ ನಮ್ಮನೆ. ಇದು ನನ್ನ ಕನಸಿನ ಮನೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್ಸ್. ಇದು ಹೋಮ್ ಟೂರ್. ಬನ್ನಿ ನಮ್ಮನೆ ನೆಕ್ಸ್ಟ್ ನಾವು ನೋಡೋಣ. ಇದು ಗೃಹಪ್ರವೇಶದ ನಂತರ ಇದು ಮೇನ್ ಗೇಟು. ಗೃಹಪ್ರವೇಶ ಆದಮೇಲೆ ನಾವು ಇದೇ ಮನೇಲಿ ಇರೋದು. ಇದು ಪಾರ್ಕಿಂಗ್ ಏರಿಯಾ, ಇದು ಎಂಟ್ರೆನ್ಸು, ಸ್ಟೇರ್ ಕೇಸ್, ಇದೇ ಮೇನ್ ಡೋರು. ಮುಂದೆ ಮುಂದೆ ಎಂಟ್ರೆನ್ಸಲ್ಲಿ ಪಿ ಒ ಪಿ ಎಲ್ಲ ತುಂಬಾ ಚೆನ್ನಾಗಿ ಮಾಡಿಸಿದ್ದಾರೆ. ಎಂಟ್ರೆನ್ಸ್ ಸೇಫ್ಟಿ ಗೇಟು ಇದೆ. ಸೇಫ್ಟಿ ಗೇಟು ಅದು ಸ್ಟೀಲಲ್ಲೆಲ್ಲ ಮಾಡಿಸಿದ್ದಾರೆ. ಸ್ಟೀಲ್ ಇದು ಗೇಟು ಸೇಫ್ಟಿದು. ಮೇನ್ ಬಾಗಿಲಿದು ಮೇನ್ ಬಾಗಿಲಿದು ಟೀ ಕುಡ್ಡಲ್ಲಿ ಮಾಡಿಸಿರೋದು. ಟೀ ಕುಡ್ಡಲ್ಲಿ ಎಲ್ಲ ನನ್ನ ಆಯ್ಕೆಯ ಪ್ರಕಾರನೇ ನಮ್ಮ ಯಜಮಾನ್ರು ಮಾಡಿಸಿರೋದು ಇದು. ನೋಡಿ ಒಳಗಡೆ ಹೋಗ್ತಾ ಎಷ್ಟು ಚೆನ್ನಾಗಿದೆ ಎಲ್ಲ ಪಿ ಒ ಪಿ. ನನ್ನ ಮಗನ ಸೈಕಲ್ ನಿಲ್ಲಿಸಿದ್ದಾನೆ. ಇದೇ ನಮ್ಮದು ಹಾಲು. ಹಾಲಲ್ಲೆಲ್ಲ ಪಿ ಒ ಪಿ ಇದೆ. ಪಿ ಒ ಪಿಗೆ ಕಲರ್ ಕಲರ್ ಲೈಟ್ ಎಲ್ಲ ನನ್ನ ಚಾಯ್ಸೆ. ಇದು ಟಿ ವಿ ಶೋಕೇಶು, ಕಂಪ್ಯೂಟರ್ದು. ಇದು ನಮ್ಮನೆ ದೇವ್ರ ಮನೆ ನೋಡಿ ಫ್ರೆಂಡ್ಸ್, ಹೀಗಿದೆ ದೇವ್ರ ಮನೆಯಲ್ಲೂ ಪಿ ಒ ಪಿ ಕೂಡ ಇದೆ ನೋಡಿ, ಈ ಥರ ಇದೆ. ಇದು ದೇವ್ರ ಮನೆ ಬಾಗಿಲು, ಮೊಸರು ಮೊಸಲು ಎಲ್ಲ ಟೀ ಕುಡ್ಡಲ್ಲೇ ಮಾಡಿಸಿರೋದು. ಇಲ್ಲಿ ಕೂತಿರೋದು ನನ್ನ ಮಗ. ಇದು ಕಿಚನ್ಗೆ ಹೋಗ್ತಾ ಇದ್ದೀವಿ ಇವಾಗ. ಕಿಚನ್ ಅಂದರೆ ಓಪನ್ ಕಿಚನೇ ಮಾಡಿಸಿರೋದು. ಇಲ್ಲಿ ಸ್ಟಾರ್ಟಿಂಗಲ್ಲಿ ಫ್ರಿಜ್ ಇಟ್ಟಿದ್ದೀನಿ. ನಮ್ಮ ಕಿಚನ್ ತುಂಬಾ ಸಣ್ಣದು, ಚಿಕ್ಕದಾಗಿ ನನಗಿಷ್ಟೇ ಬೇಕು ಅಂತಲೇ ನಾನು ಮಾಡಿಸ್ಕೊಂಡಿರೋದು. ಚಿಕ್ಕ ಚಿಕ್ಕದಾಗಿದೆ, ಚೊಕ್ಕವಾಗಿರಬೇಕು ಅಂತ ಅಂದ್ಬಿಟ್ಟು ನನಗೆ ದೊಡ್ಡ ದೊಡ್ಡ ಕಿಚನ್ಸ್ ಎಲ್ಲ ಇಷ್ಟ ಆಗಲ್ಲ, ಹಾಗಾಗ್ಬಿಟ್ಟು ಚಿಕ್ಕದಾಗಿ ಮಾಡಿಸ್ಕೊಂಡಿದ್ದೀನಿ. ವಾರ್ಡ್ರೋಬ್ಸು ಅದೆಲ್ಲ ಇನ್ನೂ ಏನು ಮಾಡಿಸಿಲ್ಲ. ಇದು ಒಂದು ಪಿಲ್ಲರ್ ಪಿಲ್ಲರು ಎಂಟ್ರೆನ್ಸಲ್ಲೂ ಅಷ್ಟೇ ಪಿ ಒ ಪಿನೇ ತುಂಬಾ ಚೆನ್ನಾಗಿದೆ. ಡಿಸೈನನ್ನು ಯಾವ ಡಿಸೈನ್ ಹೇಳಿದ್ದೀನಿ ಅದೇ ಡಿಸೈನು ಮಾಡ್ಕೊಂಡು ಕೊಟ್ಟಿದ್ದಾರೆ. ಇದು ಈ ಥರ ಇದೆ. ಅಲ್ಲಿ ಈಶ್ವರನ ಸ್ಟ್ಯಾಚು ಕಾಣಿಸ್ತಾ ಇರೋದು ಅದು ನಮ್ಮ ಯಜಮಾನ್ರ ಚಾಯ್ಸ್, ಅದು ಆ ಥರನೇ ಮಾಡಿಸ್ಬೇಕು ಅನ್ನೋದು. ಇದು ಹ್ಯಾಂಡ್ ವಾಶ್ ಸಿಂಕು, ಮಿರರು. ಇದು ಒಂದು ಬೆಡ್ರೂಮು. ಇನ್ನು ವಾರ್ಡ್ರೋಬ್ಸು ಏನು ಮಾಡಿಸಿಲ್ಲ.
ವಿತ್ ಅಟ್ಯಾಚ್ ಬಾತ್ರೂಮ್ ಇರೋವಂಥ ಬೆಡ್ರೂಮ್ ಇದು. ತುಂಬಾ ಅಂದರೆ ತುಂಬ ಚೆನ್ನಾಗಿದೆ. ಕೆಲಸನೂ ಅಷ್ಟೇ ತುಂಬ ಫಿನಿಶಿಂಗಿಂದ ಮಾಡ್ಕೊಂಡು ಕೊಟ್ಟಿದ್ದರು. ಇದು ಅಟ್ಯಾಚ್ ಬಾತ್ರೂಮು ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಇದು ಈ ಕಡೆ ಕಾಣಿಸ್ತಾ ಇರೋದು, ಇವಾಗ ಹೋಗ್ತಾ ಇರೋದು ಮಾಸ್ಟರ್ ಬೆಡ್ರೂಮು. ಹಾಗೆ ಇಲ್ಲಿ ಹ್ಯಾಂಡ್ ವಾಶ್ದು ವಿತ್ ಮಿರರು. ಇಲ್ಲಿ ವಾಷಿಂಗ್ ಮಿಷಿನ್ ಪಾಯಿಂಟು ಇಲ್ಲಿ ಕೊಡಿಸ್ಕೊಂಡಿದ್ದು ವಾಷಿಂಗ್ ಮಿಷಿನ್ ಪಾಯಿಂಟು. ಹಾಗೆ ಮುಂದಕ್ಕೆ ಹೋದರೆ ಇದು master bedroom, master bedroom fan ಓಡ್ತಾ ಇದೆ, ನೋಡ್ತಾ ಇರ್ಬೋದು. ಫುಲ್ಲು ಲೈಟಾಗಿ P O P just border ಕೊಟ್ಟು ಡಿಸೈನ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಯಾವುದಕ್ಕೂ ಇನ್ನು ವಾರ್ಡ್ರೋಬು ವಾರ್ಡ್ರೋಬ್ ವಾರ್ಡ್ರೋಬ್ ಏನು ಮಾಡಿಸಿಲ್ಲ ಇಲ್ಲಿ ಈ ಮನೆ, ಇನ್ನು ಅದೆಲ್ಲ ಪೆಂಡಿಂಗಲ್ಲೇ ಇದೆ. ಇದಕ್ಕೆಲ್ಲ ಟೈಲ್ಸ್ ಯೂಸ್ ಮಾಡಿರೋದು ಹಿಮಾಲಯ ಬ್ಲೂ ಅಂತ ಹೇಳ್ಬಿಟ್ಟು. ಮೇಲೆ ಸ್ಟೇರ್ ಕೇಸಲ್ಲಿ ಅಟ್ಟ ಅಂತಾರಲ್ಲ, ಅಟ್ಟ, ಸ್ಟೇರ್ ಕೇಸಲ್ಲ ಸಾರಿ, ಅಟ್ಟ. ಇಲ್ಲಿ ಒಂದು ಅಟ್ಯಾಚ್ ಬಾ ಅಲ್ಲಿ ಅಟ್ಯಾಚ್ ಆ ರೂಮಿಗೆ ಅಟ್ಯಾಚ್ ಇದೆ. ಇಲ್ಲಿ ಕಾಮನ್ ಬಾತ್ರೂಮ್ ಅದಿದೆ. ಇದು ನೋಡ್ತಾ ಇರ್ಬೋದು ಇವಾಗ ಮೇನ್ ಡೋರು. ಮೇನ್ ಡೋರ್ ಅಂತ ಇದಷ್ಟು ಡಿಸೈನು ಕೈಯಲ್ಲೇ ಕೆತ್ತಿರೋದು.